ಗುರುಗಳೆಲ್ಲ ಹೇಳಿಬಿಟ್ಟಾರ. ಈಗೇನು ಇಲ್ಲಿ ಹೇಳಂಥದ್ದು ಏನು ಉಳಿಸಿಲ್ಲ. ನಮ್ಮ ಅವ್ರು ಬಂದ್ಮೇಲೆ ನಮ್ಗೆ ಭಾಳ ಹಲಿಕೆ ಆಗ್ಯದ. ಅದಕ್ಕೆ ಈಗ ಹೇಳಂಥದ್ದು ಏನಿಲ್ಲ. ಈ ಜೀವನದಾಗ ಅವಕಾಶ ಅಂತ ಸಿಗ್ತಾವ, ಆಪರ್ಚುನಿಟಿ ಅಂತಾರೆ ಇಂಗ್ಲೀಷ್ದಾಗ. ಈ ಅವಕಾಶ ಸಿಕ್ಕಾಗ ಯಾರು ಚಂದ ಬಳಕೆ ಮಾಡ್ಕೋತಾರಲ್ಲ, ಅವರು ಜನರ ಹೃದಯದಲ್ಲಿನೂ ಇರ್ತಾರ, ದೇವ್ರ ಹೃದಯದಲ್ಲಿನೂ ಅವ್ರು ಇರ್ತಾರೆ. ಈ ಸಿಕ್ಕ ಅವಕಾಶವನ್ನ ತಪ್ಪಿಸ್ಕೊಂಡ್ರೆ, ಸಿಕ್ಕ ಅವಕಾಶವನ್ನ ಸರಿಯಾಗಿ ಬಳಕೆ ಮಾಡದಿದ್ರ ನಾವು ಜೀವನದಲ್ಲಿ ಏನೋ ಒಂದು ಆಪರ್ಚುನಿಟಿ ತಪ್ಪಿಸ್ಕೊಂಡಂಗಾಗ್ತದೆ. ಅದಕ್ಕೆ ಇಲ್ಲೇ ನಿಮ್ಮ ನಿಮ್ಮ ದೊಡ್ಡ ದೊಡ್ಡ ಸ್ಥಾನ, ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರಿದ್ರಿ, ನಿಮ್ಮ ನಿಮ್ಮ ಅಧಿಕಾರವನ್ನು ಚಂದ ಚಲಾಯಿಸಿ ಅದಕ್ಕೆ ಜನರಿಗೆ ಹೆಂಗೆ ಸದುಪಯೋಗ ಮಾಡಬೇಕು. ಯಾಕ ಮತ್ತೆ ಆ ಅವಕಾಶ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಇದು ನಾವು ಯಾವಾಗಲೂ ಈ ಕುರ್ಚಿ ಮೇಲೆ ಕುಂತಿದ್ದೀವಿ, ಇದು ಖಾಯಂ ಅಲ್ಲ ಅಂತ ಕೂರ್ಬೇಕು. ಅಂದ್ರೆ ಅದು ಬೆಲೆ ಇದು ಖಾಯಂ ಅದ ಅಂತ ತಿಳ್ಕೊಂಡ್ರೆ ಅದು ಹೋಯ್ತು. ಅದಕ್ಕೆ ಯಾವುದೂ ಖಾಯಂ ಇರಲ್ಲ. ಈಗ ನೀವು ನನ್ನ ಉಪದೇಶ ಕೇಳತ್ತೀರಿ, ಇನ್ನೊಂದು ಹಿಂಗೆ 2 ತಾಸು ಹೇಳ್ದ ಅಂದ್ರೆ ನೀವು ನಡೀತೀರಿ. ಹಂಗಿರ್ತದದು. ಯಾವುದೇ ಆಗಲಿ ಆ ಅವಕಾಶ ಸಿಕ್ಕ ತಕ್ಷಣ ಅದು ಚಂದ ಬಳಕೆ ಮಾಡ್ಕೋಬೇಕು. ಇಲ್ಲಂದ್ರೆ ಈಗ ನಮ್ಮ ದೇವರು ಇವತ್ತಿನ ದಿನ ಕೊಟ್ಟ, ಇವತ್ತಿನ ದಿನ ನಾವು ಚಂದ ಉಪಯೋಗ ಮಾಡಿದ್ರೆ ಒಂದೊಂದು ಕ್ಷಣ ಒಂದೊಂದು ತಾಸು ಅದು ಚಂದ ಬಳಕೆ ಮಾಡ್ಕೊಂಡೇವಂದ್ರೆ ಜೀವನದಾಗ ನಾವು ಏನಾದರೂ ಸಾಧಿಸ್ಬೋದು. ನಾವು ಆ ದಿನ ಸುಮ್ಮನೆ ಕುಂತೋ ನಿಂತೋ ಮತ್ತೇನೋ ಮಾಡ್ಕೋತ ಕುಂತ್ರೆ ಆ ದಿನದ ಸೊಬಗು, ಆ ದಿನದ ಇದು ನಮ್ದು ಹೋಗ್ಬಿಡ್ತದೆ. ಅದಕ್ಕೆ ನಾವು ಕ್ಷಣ ಕ್ಷಣನೂ ಅದಕ್ಕೆ ಸಮಯದ ಪರಿಜ್ಞಾನ ಇಟ್ಟುಕೊಂಡು ನಾವು ದಿನಕ್ಕೆ ದಿನ ಏನು ಮಾಡಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಹೋದ ಸಮಯ ಮತ್ತೆಂದೂ ಬರಲ್ಲ, ಇದು ಎಲ್ಲರೂ ನೆನ್ಪಿಟ್ಕೋಬೇಕು. ಈ ಒಬ್ಬ ರೈತ, ಮುಗ್ಧ ರೈತ, ಪಾಪ ಹೊರಗೆ ಮ್ಯಾಗ ಏನೂ ಜ್ಞಾನ ಅವನಿಗಿಲ್ಲ. ಹೊಲ್ದಾಗ ಬೆಳೆಯೋದು, ಬಂದಷ್ಟು ಧಾನ್ಯ ತಗೊಳ್ಳೋದು, ಅದರಲ್ಲಿಂದ ತನ್ನ ಜೀವನ ನಿರ್ವಹಣೆ ಮಾಡ್ತಿದ್ದ. ಅವನು ಹೊಲದ ಪಕ್ಕದಾಗ ಒಂದು ಹಳ್ಳ ಹರಿತಿತ್ತು, ಚಿಕ್ಕ ಹಳ್ಳ ಹರಿತಿತ್ತು. ಆ ಮಳೆ ಜೋರಾಗಿ ಮಳೆ ಬಿತ್ತು, ಮ್ಯಾಲಿಂದೆಲ್ಲ ನೀರು ದೊಡ್ಡ ಹಳ್ಳ ಹರ್ಕೋತ ಬರ್ತಿತ್ತು.
ಆ ಹಳದಾಗೆ ಒಂದು ಏನೋ ಒಂದು ಗಂಟು ತೇಲ್ತಾ ಬರ್ತಾ ಇತ್ತು. ಇವ ಈಜಾಡ್ತಾ ಆಡ್ತಾ ಹೋಗಿ ಆ ಗಂಟು ತಗೊಂಡು ಬಂದ. ಬಂದು ಅದು ಬಿಚ್ಚತಾನೆ. ಬಿಚ್ಚಿ ಅದ್ರ ಒಳಗೆ ಏನಿರ್ತಾವ, ಅಮೂಲ್ಯವಾದಂಥ ವಜ್ರಗಳಿರ್ತಾವ, ಬೆಳ್ಳಗೆ ವಜ್ರಗಳಿರ್ತಾವ. ಅವನಿಗೆ ಇವು ವಜ್ರವ ಅಂತ ಗೊತ್ತಿರಲ್ಲ. ಪಾಪ ಅವು ಜೀವನದಾಗ ವಜ್ರದ ಅವ ಯಾಕೆ ನೋಡಿರ್ತಾನೆ, ಅದು ಹೆಂಗಿರ್ತಾವ ಅಂಬುದು ಅವನಿಗೆ ಗೊತ್ತೂ ಇಲ್ಲ. ಅವಾಗ ಅವ ಏನಂದ, ಎಷ್ಟು ಚಂದ ಅವಲ್ಲಪ್ಪ ಹಕ್ಕಿ ಹೊಡಿಲಾಕ ಇವು ಗಾರ್ಗೊಂಟಿ ಅಂದ. ಹಕ್ಕಿಗೆ ಹೊಡಿಲಾಕ ಗಾರ್ಗೊಂಟಿ ಅಂತ ಹೇಳಿ ಮಂಚಿಗೆ ಕಟ್ಟದ. ಮಂಚಿಗೆ ಕಟ್ಟಿ ಅವ ಹಕ್ಕಿ ಅದೊಂದು ಹೊಡಿತಾ ಇದ್ದ. ಎಲ್ಲ ಹೋದು, ಎರಡು ಉಳಿದಿದ್ದು. ಒಂದು ದಿವಸ ಮನೆಗೆ ಬರಾಗ ಹಿಂಗೆ ಹಾರಿಸ್ಕೊತಾ ಹೊಂಟಿದ್ದ. ಒಬ್ಬ ತರಕಾರಿ ಮಾರೋ ಕೇಳ್ದ, ಏ ತಮ್ಮ ಈ ಕಡೆ ಬಾರು, ಅವು ಏನು ನಮ್ಗೆ ಕೊಡ್ತೇನೆ, ನಿನ್ಗೆ 50 ರೂಪಾಯಿ ಕೊಡ್ತಾ ಅಂದ. ಅವನಿಗೆ ಅನಿಸ್ತದ ಇದಕ್ಕೆ ರೊಕ್ಕ ಬರಂಗೆ ಕಾಣಿಸ್ತದಂತ ಅವನ ತಲೆಯಾಗ ಒಮ್ಮೆ ಜಗ್ಗ ಅಂತ ಮಿಂಚ್ತು. ಅವಾಗ ಅವ ಮತ್ತೆ ಜರ ದುಕಾನ್ಗೆ ಹೋದ, ಕಿರಾಣಿ ದುಕಾನ್. ಅವ್ರಂದ್ರು 5,000 ರೂಪಾಯಿ ಕೊಡ್ತಾ ಕೊಡು ಅಂತಂದ್ರು. ಅವ ಮತ್ತೆ ಅದಕ್ಕೆ ದೊಡ್ಡ ದುಕಾನ್ಗೆ ಹೋದ, ಅವ್ರು 25,000 ಅಂದ್ರು. ಅವ ಬಂಗಾರ ವ್ಯಾಪಾರಿ ಹತ್ತಿರ ಹೋದ, ಅವ್ರು 50,000 ಕೇಳಿದ್ರು. ಅವ ವಜ್ರದ ವ್ಯಾಪಾರಿ ಹತ್ರನೇ ಹೋದ, ರತ್ನದ ವ್ಯಾಪಾರಿ ಹತ್ರನೇ ಹೋದ. ಅವರಂದ್ರು, ತಮ್ಮ ಇದು ಭಾಳ ಮೌಲ್ಯ ರತ್ನವು, ಇದು ಒಂದ್ರದ ಬೆಲೆ 1 ಲಕ್ಷ ರೂಪಾಯಿ ಆಗ್ತದೆ, ಎರಡು ಅದಾವಲ್ಲ 2 ಲಕ್ಷ ಕೊಡ್ತೀನಿ ಅಂತಂದ. ಅವ ಮಾತ ಅಳಕ್ ಚಾಲು ಮಾಡ್ದ, ದುಕಾನ್ ಮಾತ ಅಳಕ್ ಚಾಲು ಮಾಡ್ದ. ಯಾಕೋ ಬೆಲೆ ಕಮ್ಮಿ ಆಯ್ತಂತ ಅಳ್ತಿದ್ದೇನು, ಯಾಕೆ ಅಳ್ತಾ ಇದ್ದಿ? ಇಂಥ ಭಾಳ ಸಿಕ್ಕಿದ್ರು ರೀ, ಭಾಳ ಸಿಕ್ಕಿದ್ರು ರೀ, ಎಲ್ಲ ಹೋದು ರೀ, ಎಲ್ಲ ಹೋದು ರೀ ಅಂತಂದ. ಅವಾಗ ಅವ ಎಲ್ಲ ಹೋದ್ರ ಅಂತ ಅವಾಗ ಹತ್ತಿರ ಬರ್ತದೇನ್ರಿ? ಎದೆ ಎದೆ ಬಡ್ಕೊಂಡ್ರೆ ಬರ್ತದೆ, ಹಣಿ ನೆಲಕ್ಕೆ ಹಂದ್ರಡ್ರೆ ಬರ್ತದೆ, ಬರಲ್ಲ. ಹಂಗ ನಮ್ಮ ಜೀವನದನು ಹೆಂಗ ಒಂದೊಂದು ದಿನ, ಒಂದೊಂದು ದಿನ, ಒಂದೊಂದು ತಿಂಗಳು, ಒಂದೊಂದು ದಿನ, ಒಂದೊಂದು ತಾಸು ಅವು ಅಮೂಲ್ಯ ರತ್ನ ಇದ್ದಂಗ. ಅಮೂಲ್ಯ ರತ್ನ.
ನಿಮ್ದೇನು 3 ವರ್ಷ ಅವಧಿ ಇರ್ತದ, 5 ವರ್ಷ ಇರ್ತದ, 5 ವರ್ಷ ಅವಧಿ ಇರ್ತದ. ಆ ಅವಧಿಯೊಳಗ ದಿನ ಇದೊಂದು ರತ್ನ ಕೊಟ್ಟಾರ, ನಮ್ಗೆ ಅವಕಾಶ ಸಿಕ್ಕದ, ಇದು ಚಂದ ಬಳಸಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ಒಂದು ಭಾವದಿಂದ ಸೇವೆ ಮಾಡ್ರಿ. ಆ ಸೇವೆಗೆ ದೇವರು ಫಲ ಕೊಟ್ಟೇ ಕೊಡ್ತಾನೆ. ಒಂದು ಮಾತು ಎಲ್ಲರೂ ತಿಳ್ಕೋಬೇಕು, ಯಾವತ್ತಿಗೂ ನಾವು ಮಾಡಿರುವಂಥ ಸೇವೆ ಅದು ಎಂದೂ ಹುಸಿ ಹೋಗಲ್ಲ. ಯಾವುದೋ ರೂಪದಿಂದ ಅದು ನಮಗೆ ಬರ್ತದೆ, ಅದು ಯಾವುದೋ ರೂಪದಿಂದ ಬರ್ತದೆ. ಮತ್ತು ಅದು ವ್ಯರ್ಥ ಎಂದೂ ಹೋಗಲ್ಲ, ವ್ಯರ್ಥ ಎಂದೂ ಹೋಗಲ್ಲ. ನಾವು ಯಾರಿಗೆ ಸೇವೆ ಮಾಡಿದೆವು ಅವ್ರು ನಮಗೆ ಮಾಡ್ಲಿಕ್ಕಿಲ್ಲ, ಅದು ನಾವು ಬಯಸ್ಕೋಬಾರ್ದು. ಕೆಲವರು ತಾಪ್ ಮಾಡ್ಕೋತಾರೆ. ಮೊನ್ನೆ ಒಂದು ಮದುವೆಗೆ ಹೋಗಿದ್ದ, ಮದುವೆಗೆ ಹೋದಾಗ ಆ ಗಾಡಿ ರಶ್ ಇರ್ತದ, ಕಾರ್ಗಳು ಭಾಳ ರಶ್ ಇರ್ತದ, ನಮ್ಮ ಡ್ರೈವರ್ ದೂರ ನಿಂದ್ರಿಸಿದ್ದ. ಅದು ಬರಾಗ ಬರಕ್ಕೆ ಸ್ವಲ್ಪ ಲೇಟ್ ಆಯಿತು. 10 ನಿಮಿಷ ನಾ ಗೇಟ್ ಮೇಲೆ ನಿಂತಿದ್ದ. ಒಬ್ಬಾಕಿ ಹೆಣ್ಮಗಳು ಬಂದಳು, ಮತ್ತು ಇನ್ನೊಬ್ಬಾಕಿ ಹೇಳತ್ತೇಳು, ಯಾಕಂದ್ರೆ ನೋಡ, ನಾನು 5,000 ರೂಪಾಯಿ ಸೀರೆ ಉಡ್ಸೇನ ಆಕಿಗೆ, ಈಗ ಎಂತ ಮಾಡ ನೋಡಿ 500 ರೂಪಾಯಿ ಅಂತ ಆಕಿ ಹೇಳ್ಕೋತ ಹಿಂಗೆ ಇದು ಮಾಡ್ಕೋತ ಸಿಟ್ ಸಿಟ್ಟಿನ ಹೊರಗೆ ನಡೆದಿತ್ತು. ನಂಗೆ ಅನಿಸ್ತು, ನಿನಗೆ ಉಡ್ಸಂತ ಯಾರಂದ್ರು? ಮತ್ತು ಉಡ್ಸಿದ್ರಿ ಖುಷಿ ಸಲಕ್ ಉಡ್ಸ್, ಮತ್ತು ಅವ್ರಲ್ಲಿ ನನಗೂ ಅವ್ರು 10,000 ಉಡಿಸ್ಲಿ ಅಂತ ಯಾಕೆ ಬೇಕು? ಅದು ಒಳ್ಳೇದಲ್ಲ. ಈಗ ಕೆಲವ್ರು ಅಂತಾರೆ, ಅಪ್ಪ ನಿಮ್ಮ ಮಠದಾಗ ಕಲ್ತು 2 ಲಕ್ಷ ರೂಪಾಯಿ ಗಳಿಸ್ಲತ್ತಾನ ನೋಡ್ರಿ, ಅವನಿಗೆ 1 ಲಕ್ಷ ರೂಪಾಯಿ ಚಂದ ಹಚ್ಚಿರಂತ. ಅವ ನಮಗೆ ನೋಡಿದ್ರೆ ಯಾರನ್ನ ಕೇಳ್ತಾರಂತ ಹಂಗೆ ಹೋಯ್ತಾನವ, ಅವನಿಗೇನು ಕೇಳ. ಮತ್ತೊಬ್ಬ ಯಾರೋ ಭಕ್ತ ಬಂದು, ಅಪ್ಪ ನಾನು ಎಲ್ಲಿ ಹೆಸರು ಹೇಳಬೇಡ್ರಿ, ನಾನು ಎಲ್ಲಿ ನಂದು ಹೆಸರು ಹೇಳಬೇಡ್ರಿ, ನಾನು ಇಷ್ಟು ರೊಕ್ಕ ಕೊಡ್ತೀನಿ ಅಂತ ಹೇಳ್ಕೊಟ್ಟು ಹೋಗೋರು ಇರ್ತಾರೆ. ಅಂದ್ರೆ ನಾ ಹೇಳ್ತಾ ತಾತ್ಪರ್ಯ ಏನಂದ್ರೆ, ನಾವು ಕಷ್ಟದಲ್ಲಿದ್ದವ್ರಿಗೆ, ನೋವಿನಲ್ಲಿದ್ದವ್ರಿಗೆ, ಕಣ್ಣೀರು ಬರಂಥವ್ರಿಗೆ ಕಣ್ಣೀರು ವರ್ಷ ಕೆಲಸ ನಾವು ಮಾಡಿದ್ರೆ ದೇವರು ಮತ್ತೆ ಯಾವುದೋ ರೂಪದಾಗ ನಮಗೆ ಕೊಡ್ತಾನ ಅನ್ನೋದನ್ನು ಇದು ಯಾರು ಮರಿಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ, ನಮ್ದೆಲ್ಲ ಚಂದಾಗಲಿ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವೇಶ್ವರ.
ಪೂಜ್ಯ ಅನಂತ ಅನಂತ ಶರಣಾರ್ಥಿಯನ್ನು ತಿಳಿಸಿ ಈಗ ವಚನ ಮಂಗಲದೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಗ್ತಾ ಇದೆ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ.
ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು,
ತಾಯಿ ನೀನು, ಬಂಧು ನೀನು, ಬಳಗ ನೀನು,
ನಿನಗೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ,
ಹಾಲಲ್ಲದು ನೀರಲ್ಲದು ನಿಮ್ಮ
ಶರಣಾಗತಿ
ಲಿಂಗಾಪತಿ ಹರ ಮಹಾದೇವ.